Udupi ಜಿಲ್ಲೆಯಿಂದ ಮಹಾಕುಂಭಮೇಳಕ್ಕೆ ಪ್ರಯಾಗ್ರಾಜ್ಗೆ ತೆರಳುವವರಿಗೆ ಆಯೋಜಿಸಲಾದ ಉಡುಪಿ ಪ್ರಯಾಗ್ರಾಜ್ ವಿಶೇಷ ರೈಲಿಗೆ ಇವತ್ತು ಇಂದ್ರಾಳಿ ರೈಲ್ವೆ ನಿಲ್ದಾಣದಲ್ಲಿ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದರು ಆಶೀರ್ವಚನ ಕೊಟ್ಟು ನಿಶಾನೆಯನ್ನ ತೋರಿಸಿ ಚಾಲನೆಯನ್ನ ನೀಡಿದರು. ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಹಸಿರು ನಿಶಾನೆ ಮತ್ತು ಕೇಸರಿ ಬಾವುಟ ಹಾರಿಸುವ ಮೂಲಕ ರೈಲಿಗೆ ಚಾಲನೆ ನೀಡಿದರು. ಮಹಾಕುಂಭಮೇಳಕ್ಕೆ ತೆರಳುತ್ತಾ ಇದ್ದ ವಿಧಾನಸಭಾ ಕ್ಷೇತ್ರದ 170 ಜನರಿಗೆ ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ ಸೇರಿದಂತೆ ಜಿಲ್ಲೆಯ 5 ಮಂದಿ ಶಾಸಕರು ಶುಭವನ್ನ ಹಾರೈಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ, ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಶಾಸಕ ಯಶ್ಪಾಲ್ ಸುವರ್ಣ, ಹಾಗೆಯೇ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ, ಬೈಂದೂರು ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ಮೊದಲಾದವರು ಉಪಸ್ಥಿತರಿದ್ದರು.
ಸುರಗಣ ಯಸ್ಯ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರ್ಯಾद्धರಿರ್ಮಂಗಲಂ. ಬ್ರಹ್ಮ ವಾಯು ಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೋ ಗುರುಃ ಚಂದ್ರಾರ್ಕೌ ವರುಣಾ ನಲೋ ಮನು ಯಮೋ ವಿಘ್ನೇಶ ವಿಘ್ನೇಶ್ವರೋ ನಾಸತ್ಯೋ ನಿರ್ವೈತಿರ್ಮರುದ್ಗಣೇಶಾಃ ಪರ್ಜನ್ಯಮಿತ್ರಾದಯಃ ಸಸ್ತ್ರೀಕಾಃ ಸುರಪುಂಗವಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ.
ಜೈ ಶ್ರೀರಾಮ್.
ಶುಭಕರಾಃ
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಹಿಂದೂ ಧರ್ಮಕ್ಕೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ. ಭಾರತ್ ಮಾತಾ ಕಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಎಲ್ಲ ಬೋರ್ಡ್ ಪೇಪರ್.
ಕುಂಭಮೇಳಕ್ಕೆ ಹೋಗುವಂಥ ಪ್ರಯಾಣಿಕರಿಗೋಸ್ಕರ ಪ್ರಥಮ ಬಾರಿಗೆ Udupi ಇಂದ್ರಾಳಿಯಿಂದಾಗಿ ಕೇಂದ್ರ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವರವರು ಮತ್ತು ರಾಜ್ಯ ರೈಲ್ವೆ ಮಂತ್ರಿಗಳಾಗಿರುವಂಥ ಸೋಮಣ್ಣವರು ವಿಶೇಷ ರೈಲು ಹೋಗ್ಲಿಕ್ಕೆ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದೀಗ ರೈಲು ಹೊರಡುವಂಥ ಒಂದು ಸಂಭವ ಇದೆ. ಈ ರೈಲಿಗೆ ಪ್ರಯಾಣಿಕರು ಸಾವಿರಾರು ಜನ ಬಂದು ಸೇರಿದ್ದಾರೆ, ಮುಂಗಡವಾಗಿ ಬುಕ್ಕಿಂಗ್ ಮಾಡಿಕೊಂಡವರು. ಕುಂಭಮೇಳಕ್ಕೆ ಹೋಗುವಂಥ ಸುಮಾರು 1,500 ಜನ ಭಕ್ತಾದಿಗಳಿಗೆ ಈ ಮೂಲಕ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಇವತ್ತು ನಿಂತಿದ್ದೇವೆ. ವಿಶೇಷವಾಗಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದ ಸಚಿವರಿಗೆ ಮತ್ತು ರೈಲ್ವೆ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ರೈಲ್ವೆ ಯಾತ್ರಿ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಹಕರಿಸಿ ಎಲ್ಲರಿಗೂ ಕೂಡ ನಾನು ಈ ವಿಶೇಷ ರೈಲಿನ ಪ್ರಯಾಣಕ್ಕೋಸ್ಕರ ಯಾರ್ಯಾರು ಸಹಕಾರ ಮಾಡಿದಾರೋ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಿ ಈ ಪ್ರಯಾಣಿಕರಿಗೆ ಅವರ ಪ್ರಯಾಣ ಶುಭಪ್ರದವಾಗಲಿ ಅಂತೇಳಿ ಈ ಮೂಲಕ ಹಾರೈಸ್ತೇನೆ.
ಕುಂಭಮೇಳಕ್ಕೆ ಹೊರಟದ್ದು ನಾವು. ಒಂದು ತಿಂಗಳ ಕನಸು, ಹೇಗೆ ಹೋಗುದು ಹೇಗೆ ಹೋಗುದು ಅಂತ ಇತ್ತು. ಹಾಗೆ ಒಂದು ದೇವರು ಕೃಷ್ಣ ಪರಮಾತ್ಮ ನಮಗೊಂದು ದಾರಿ ತೋರಿಸಿದೆ ಎಲ್ಲರಿಗೂ. ಮತ್ತು ನಮ್ಮ ಸರ್ಕಾರಕ್ಕೆ ಹಾಗೂ ಶ್ರೀನಿವಾಸ ಪೂಜಾರಿ ಅವರಿಗೆ thanks, ಈ ಒಂದು ಸ್ಪೆಷಲ್ ಟ್ರೈನ್ ಬಿಟ್ಟಕ್ಕೆ. ನಾವೆಲ್ಲ ಹೋಗುದು ಕನಸಿತ್ತು, ಇಷ್ಟು ಜನ ಒಂದು ಹೋಗುವಾಗೆ ಮಾಡಿದರು, ತುಂಬ ಖುಷಿ.
ಶ್ರೀನಿವಾಸ್ ಪೂಜಾರ್ರ ಇದರಿಂದ ಪ್ರಯತ್ನದಿಂದ ನಾವೆಲ್ಲ ಈಗ ಹೋಗಂಗಾಗಿದ್ದೀವಿ. ಇಲ್ಲದಿದ್ರೆ ನಾವು ಕನಸಲ್ಲೂ ಎಣಿಸಿರ್ಲಿಲ್ಲ ಹೋಗ್ತೀವಂತ. ನಮಗೋಸ್ಕರ ಸ್ಪೆಷಲ್ ಟ್ರೈನ್ ಬಿಟ್ಟಿರೋದ್ರಿಂದ ನಾವು ಮನ್ಸು ಮಾಡಿರೋದು. ನಾವು ಸೀನಿಯರ್ ಸಿಟಿಜನ್ ಆದರೂ ನಾವು ಮನೆಯವರು, ನಾವು ಇಬ್ಬರಿಗೂ ಕಾಲಿನ ಸಮಸ್ಯೆ ಇದ್ದರೂ ಸಹ ಡೈರೆಕ್ಟ್ ಟ್ರೈನ್ ಇರೋದ್ರಿಂದ ನಾವು ಹೋಗ್ತಾ ಇದ್ದೇವೆ.